ಎಲ್ರಿಗೂ ನಮಸ್ಕಾರ, welcome back to Subhash Vanna Mandya YouTube channel. ನಾವೀಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ ಸಿ ಹಳ್ಳಿ. ಸಿ ಹಳ್ಳಿ ಜಾತ್ರೆ ಫುಲ್ ಫೇಮಸ್ಸು. ಒಂದು ವಾರ ನಡೆಯುತ್ತಂತೆ ಜಾತ್ರೆ, ದನಗಳ ಜಾತ್ರೆ ಮತ್ತೆ ತೇರೆಲ್ಲ ಇರುತ್ತಂತೆ, ಮಂಗಳವಾರದವರೆಗೂ ಇರುತ್ತೆ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಫಸ್ಟ್ ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋನ ನೋಡಿ. ಮತ್ತೆ ಈ ಜಾತ್ರೆ ಬಗ್ಗೆ ಯಾರಿಗೆಲ್ಲ ಗೊತ್ತು ಅವ್ರಿಗೆ ಶೇರ್ ಮಾಡಿ. ನಾನು ಮತ್ತೆ ಪವನ್ ಹೋಗ್ತಾ ಇದೀವಿ. ನಿಶಾಂತ್ ಆಲ್ರೆಡಿ ಅಲ್ಲಿ ಟೆಂಟ್ ಹಾಕಿದ್ದಾನೆ. ನೋಡೋಣ ಹೆಂಗಿರುತ್ತೆ ಜಾತ್ರೆ, ಆದಷ್ಟು ತೋರಿಸ್ತೀನಿ. ಇನ್ನೂ ಐದ್ ದಿನ ಇರೋದ್ರಿಂದ ಎಲ್ಲ ತೋರ್ಸಕ್ಕಾಗಲ್ಲ, ಒಂದು ದಿನ ತೋರಿಸ್ತೀನಿ. ನೋಡೋಣ, ವರ್ತೂರ್ ಸಂತೋಷ್ ಎಲ್ಲ ಬರ್ತಾರಂತೆ. ಆದಷ್ಟು ಬೇಗ ಹೋಗಿ ಯಾವ ತರ ಇರುತ್ತೆ ತೋರಿಸ್ತೀನಿ. ಸುಮಾರು ನಾಲ್ಕರಿಂದ ಐದ್ ಲಕ್ಷ ಅಷ್ಟು ಬೆಲೆ ಬಾಳುವಂತ ಎತ್ತುಗಳೆಲ್ಲ ಬರುತ್ತಂತೆ. ಒಂಥರ ಸೂಪರ್ ಆಗಿ ಡೆಕೋರೇಟ್ ಮಾಡಿದ್ದಾರೆ, ನೋಡ್ದೆ, ತೋರಿಸ್ತೀನಿ, ನೀವು ನೋಡಿ. ಯಾರೆಲ್ಲ ಜಾತ್ರೆ ಮಿಸ್ ಮಾಡ್ಕೋತೀರಾ ವ್ಲಾಗಲ್ಲಿ ನೋಡಿ. ಯಾರೆಲ್ಲ ಜಾತ್ರೆಗೆ ಬರ್ತೀರಾ ಕಮೆಂಟ್ ಮಾಡಿ. ಮತ್ತೆ ಜಾತ್ರೆಗೆ ಬಂದು ಫುಲ್ ಜಾತ್ರೆನ ನೋಡಿ. ಸೂಪರ್ ಆಗಿರುತ್ತೆ. ಪವನ್, ಏನಂತೀಯ ಜಾತ್ರೆ ಬಗ್ಗೆ?
ನಾವೆಲ್ಲ ಹೋಗ್ತೀವಿ, ನೀವು ಬೇಗ ಬನ್ನಿ. ನಾನು ಇದು ಫಸ್ಟೇ ಹೋಗ್ತಿರೋದು ಜಾತ್ರೆಗೆ.
ಏನಪ್ಪಾ ಅಂದ್ರೆ ಈ ಚಾನೆಲ್ ನಲ್ಲಿ ಜಾತ್ರೆಗಳ ಬಗ್ಗೆನೇ ಜಾಸ್ತಿ ವ್ಲಾಗ್ ಮಾಡ್ತಾ ಇದೀನಿ. ಯಾಕೆಂದ್ರೆ ಜಾತ್ರೆಗಳ ಹಬ್ಬ ಎಲ್ಲ ಶುರು ಅಲ್ವಾ ಇವಾಗ, ಅದಕ್ಕೋಸ್ಕರ. ನೋಡೋಣ ಮುಂದೆ ಚಾಲೆಂಜಸ್ ವ್ಲಾಗ್ ಎಲ್ಲ ಮಾಡೋಣ ಅನ್ಕೊಂಡಿದೀನಿ. ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ. ನೋಡೋಣ, ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ. ಇವಾಗ ಹೋಗ್ತಾ ಇರೋದು ಸಿ ಹಳ್ಳಿಲಿ ಹುಚ್ಚಮ್ಮ ದೇವಿ ಜಾತ್ರೆ ಅಂತ, ಸಖತ್ ಫೇಮಸ್ಸು, ಪವರ್ಫುಲ್ ಅಂತೆ. ನಾನು ಅದ್ರ ಬಗ್ಗೆ ನಿನ್ನೆ ಕೇಳಿದೆ. ದೇವಸ್ಥಾನ ಎಲ್ಲ ತುಂಬಾ ಚೆನ್ನಾಗಿದೆ. ಎರಡು ದಿನ ನಾಟಕ ಇರುತ್ತೆ. ನೋಡೋಣ ಬನ್ನಿ, ಇವತ್ತು ಸ್ವಲ್ಪ ತೋರಿಸ್ತೀನಿ ನಾಟಕದ ಬಗ್ಗೆ ಎಲ್ಲ. ತುಂಬಾ ಚೆನ್ನಾಗಿರುತ್ತೆ ಒಟ್ಟು. ಸಖತ್ ಜನ. ನಿನ್ನೆ ಹೋಗಿದ್ ಬಂದೆ ಆಲ್ರೆಡಿ ನಾನು. ಬೈಕ್ ಸೌಂಡ್ಗೆ ಎಷ್ಟು ಕೇಳಿಸ್ತಾ ಇದೆಯೋ ಗೊತ್ತಿಲ್ಲ. ನೋಡೋಣ ಬನ್ನಿ, ಜಾತ್ರೆ ತೋರಿಸ್ತೀನಿ ಇವತ್ತು.
ನನಗಂತೂ ಇವನು ಹೇಳದ್ನ ಕೇಳಿಸ್ಕೊಂಡು ತುಂಬಾ ಕ್ಯೂರಿಯಾಸಿಟಿ ಆಗ್ತಿದೆ. ಎಲ್ಲ ಬೇಗ ಬನ್ನಿ, ಮಿಸ್ ಮಾಡ್ಕೊಂಡ್ರಿ. ದನಗಳೆಲ್ಲ ಜಾತ್ರೆಗೆ ಇನ್ನೂ ಹೋಗ್ತಾ ಇದ್ದಾವೆ.
ಆಕ್ಚುಲಿ ಇದು ಜಾತ್ರೆಗೆ ದನಗಳನ್ನ ಎಂಟ್ರಿ ಮಾಡ್ಬೇಕಾದ್ರೆ ನೋಡಿ ಸ್ಪೀಕರ್ ಎಲ್ಲ ಹಾಕೊಂಡಿದ್ದಾರೆ, ಸೌಂಡ್ಸ್ ಹಾಕೊಂಡು ಎಂಟ್ರಿ ಕೊಡ್ತಾರೆ ದನಗಳ ಜೊತೆ. ರೆಡಿ ಮಾಡ್ತಾ ಇದಾರೆ ಎಲ್ಲಾರು. ತೋರಿಸ್ತೀನಿ ಬನ್ನಿ ಒಂದು ಡೆಮೋ ಹೆಂಗಿರುತ್ತೆ ಅಂತ.
ಹೇಳು ಮಗದೇನು.
ನಿನ್ನೆ ಒಂದು ಸ್ಯಾಂಪಲ್ ನೋಡಿದೆ, ಒಬ್ಬ ತಾತ ಕೋಟ್ ಹಾಕೊಂಡು ಪಂಚೆ ಹಾಕೊಂಡು ದೇವ್ರ ಕುಂತ ಹಿಂದೆಗಡೆ ಸೌಂಡ್ಸು ಆರ್ಚು ಎಲ್ಲ ತಗೊಂಡು ದನಗಳ ಜೊತೆ ಬರ್ತಾ ಇದ್ರು.
ಹ್ಮ್ ಹ್ಮ್
ಸಕ್ಕತ್ತಾಗಿತ್ತು. ನೋಡೋಣ ಬನ್ನಿ, ಸಖತ್ ಗ್ರ್ಯಾಂಡು.
ಅಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡ್ತಾರ ಮಗ. ಹಾ,
ಬಾ ತೋರಿಸ್ತೀನಿ. ಒಂದ್ ಒಂದ್ ನೋಡು ನೀನು, ನಿನ್ಗೆ ಗೊತ್ತಾಗುತ್ತೆ ಯಾವ ತರ ಬರ್ತಾರೆ. ಎಂಟ್ರಿ ಮಾತ್ರ ಸೂಪರ್ ಆಗಿ ಕೊಡ್ತಾರೆ ಒಬ್ಬೊಬ್ರು. ಮಗ ಮಗ ಇವೆಲ್ಲ ಪ್ರೈಸ್ ಬರ್ಸಿರೋ ದನಗಳು. ಫಸ್ಟ್ ಪ್ರೈಸ್ ಗ್ರಾಮ್ ಚಿನ್ನ, ಇಷ್ಟು ಗ್ರಾಮ್ ಅಂತ ಚಿನ್ನ ಕೊಡ್ತಾರೆ ಮಗ,
ಪ್ರೈಸ್ಗಾ? ಹಾ, ಗ್ರಾಮ.
ಗ್ರಾಮ್ ಲೆಕ್ಕದಲ್ಲಿ.
ಹೋ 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 ಹೋ, ಏನ್ ಮಗ ಕೊಂಬು ಇಷ್ಟು ದೊಡ್ಡದೈತೆ. ಏನ್ ಮಗ ಜನಗಳು ಇಷ್ಟೊಂದ್ ಜನ ಅವ್ರೆ, ಏನ್ ಇಷ್ಟೊಂದ್ ರಶ್ಶು
ಇದ್ಯಾವ್ದ್ ಮಗ, ನಾಳೆ ನೋಡು
ಮಗ. ಇದೇನೆ ಎಂಟ್ರೆನ್ಸು?
ಎಂಟ್ರೆನ್ಸ್ ಬಂತು. ಕೈ ಮುಕ್ಕಳಿ ಕೈ ಮುಕ್ಕಳಿ ಎಲ್ಲರೂ ಕೈ ಮುಕ್ಕಳಿ ಅಂತ.
ಓ ನೋಡಿ ನೋಡಿ, ಎಲ್ಲ ಕೈ ಮುಕ್ಕಳಿ.
ಏನ್ ಮಗ ಜನ ಕಮ್ಮಿ ಯಾರಲ್ಲ ಜಾಸ್ತಿ?
ಈಗ ನಾಟಕ ಶುರು ಆಗುತ್ತೆ, ಎಲ್ಲ ರೆಡಿ ಮಾಡ್ತಿದ್ದಾರೆ ನೋಡಿ ನಾಟಕ ಸ್ಟೇಜ್.
ಯಾವ್ದ್ ಮಗ ನಾಟಕ? ಪೌರಾಣಿಕನಾ?
ಸಾಮಾಜಿಕ ನಾಟಕಗಳು ನಡೀತವೆ.
ಹಾ
ನೋಡೋಣ, ಇನ್ನೊಂದು ಅರ್ಧ ಗಂಟೆ ಶುರು ಆಗ್ತಾ ನೋಡೋ, ಜನ ಫುಲ್ಲು ತುಂಬ್ಕೊಂಡ್ಬಿಡ್ತಾರೆ. ಇದೆ ಚಿಕ್ಕ ಹುಚ್ಚಮ್ಮ ಮತ್ತೆ ದೊಡ್ಡ ಹುಚ್ಚಮ್ಮ ಅಂತ ಎರಡು ದೇವರುಗಳಿದಾವಂತೆ. ನಾನು ಇನ್ಫಾರ್ಮೇಶನ್ ತಗೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ಯಾವುದೇ ಎತ್ತುಗಳು ಬಂದ್ರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ತೀರ್ಥ ಹಾಕ್ಸ್ಕೊಂಡು ಪ್ರತಿಯೊಂದು ಎತ್ತು ಇಲ್ಲಿ ಬಂದು ಹೋಗ್ಲೇಬೇಕು ಪವನ. ನೋಡು ಅದ್ರ ಕೊಂಬ್ ನೋಡ್ಲಾ,
ಹೌದಾ? ಏನ್ ಮಗ ನೋಡಕ್ಕೆ ಎರಡು ಕಣ್ ಸಾಲಲ್ವಲ್ಲೋ ದನ್ಗಳ.
ಬಸವಪ್ಪನ ಪ್ರಿಯರ್ಗೆ ಹಬ್ಬ ಇವತ್ತು.
ಹ್ಮ್
ಮಾತ್ರ ದನಗಳು ನಿಂತ್ಕೊಳಕ್ಕೆ ಯಾವ ತರ ಸ್ಟೇಜ್ಗಳು ರೆಡಿ ಮಾಡವ್ರೆ ಅಂದ್ರೆ ಮಾತ್ರ ಒಂಥರ ಹುಚ್ಚು ಪ್ರೀತಿ ಬಸವಪ್ಪ ಅಂದ್ರೆ. ಇಲ್ಲಿ ನಡ್ಕೊಂಡು ಹೋಗಕ್ ಆಗಲ್ಲ, ಅದಕ್ಕೋಸ್ಕರ ಬೈಕಲ್ಲೇ ಬಂದ್ಬಿಟ್ಟಿದೀವಿ ರೌಂಡ್ಸ್ಗೆ. ಯಾಕೆಂದ್ರೆ ತುಂಬಾ ದೂರ ಇದೆ ಮತ್ತೆ ತುಂಬಾ ದನಗಳು ಬಂದಿದಾವೆ. ಆಮೇಲೆ ಇಲ್ಲಿ ಇನ್ನೊಂದೇನು ಅಂತಂದ್ರೆ, ಈ ದೇವಸ್ಥಾನದ ಹತ್ರ ಇರೋ ಪ್ರತಿಯೊಬ್ರು ಕೂಡ ದನಗಳು ಕಟಾಕಳಕ್ಕೆ ಅಂತ ಮುಂದೆನೆ ಜಾಗ ಬಿಟ್ಬಿಡ್ತಾರಂತೆ. ಜಾಗ ಬಿಡದೇರೆ ದೇವರು ಏನಾದ್ರು ತೊಂದರೆ ಕೊಡ್ತಾನೆ ಅನ್ನೋದು ಇಲ್ಲಿ ನಂಬಿಕೆ ಅಂತೆ ಜನಗಳಿಗೆ. ಅದಕ್ಕೋಸ್ಕರ ಪ್ರತಿಯೊಬ್ರು ರೋಡಲ್ಲಿ ಇಂಚಲ್ಲಿರೋ ಪ್ರತಿಯೊಬ್ರು ಕೂಡ ಜಾಗಗಳನ್ನ ಬಸವಪ್ಪನ ಕಟ್ಟಾಕಕ್ಕೆ ಮೊದಲೇ ಬಿಟ್ಬಿಟ್ಟಿದ್ದಾರೆ. ಅದ್ರ ಹಿಂದೆಗಡೆ ಬೆಳೆ ಹಾಕಿದ್ದಾರೆ ನೋಡಿ. ಈ ರೋಡ್ ಅಂಚಲ್ಲಿರೋ ಯಾವುದೇ ಜಾಗ ಆದ್ರೂ ಕೂಡ ದನಗಳು ಕಟ್ಟಾಕಕ್ಕೆ ಜಾಗ ಬಿಟ್ಬಿಟ್ಟಿದ್ದಾರೆ ನೋಡಿ. ಯಾರೋ ಒಬ್ಬ ಬೆಳಿಗ್ಗೆ ಹೇಳ್ತಾ ಇದ್ರು ಈ ಊರು ಜಾಗ ಬಿಟ್ಟಿಲ್ಲ ಅಂತ, ಅದಕ್ಕೋಸ್ಕರ ಬೆಳೆನೇ ಸರಿಯಾಗಿಲ್ವಂತೆ ಅವ್ರಿಗೆ. ಟೊಮೊಟೊ ನೆಟ್ಟಿದ್ದಾರೆ, ಎಲ್ಲ ಹೋಗ್ಬಿಟ್ಟೈತೆ. ಇಲ್ಲಿ ನಂಬಿಕೆ ಇದು.
ಹೌದಾ ಮಗ, ನಿಜನಾ ಇದು?
ನಾನು ಬೆಳಿಗ್ಗೆ ಕೇಳಿದೆ, ಇಲ್ಲಿ ಯಾರು ದನಗಳು ಕಟ್ಟಾಕಕ್ಕೆ ಜಾಗ ಕೊಡಲ್ಲ, ಮತ್ತೆ ಇಲ್ಲಿ ಯಾರು ಜಗಳ ಆಡಿದ್ರೆ ಐದ್ ಸಾವಿರ ದಂಡ ಅಂತೆ.
ಹಾ ಹ್ಮ್
ಜಗಳ ಆಡಿದ್ರೆ ಜಗಳ ಆಡಿದ್ರೆ ಐದ್ ಸಾವಿರ ದಂಡ ಅಂತ ಕಮಿಟಿ ಕಡೆಯಿಂದ.
ಬರೀ ಜಗಳ ಆಡೋಣ ಈ ಸರ. ಹ್ಮ್ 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 ಹ್ಮ್
ನೋಡಿ ಆಲ್ಮೋಸ್ಟ್ ಒಂದು ಕಿಲೋಮೀಟರ್ ಬಂದಿದ್ದೀವಿ. ಪ್ರತಿಯೊಬ್ರು ನೋಡಿ ರೋಡ್ ಅಂಚಲ್ಲಿರೋ ಪ್ರತಿಯೊಬ್ರು ಕೂಡ ಜಾಗ ಕ್ಲೀನ್ ಮಾಡ್ಕೊಂಡು ಹಾಕೊಂಡಿದ್ದಾರೆ. ಹಿಂಗೆ ವ್ಯಾಪಾರ ಮಾಡೋದು ನೋಡಿ, ಆಲ್ರೆಡಿ ವ್ಯಾಪಾರ ಮಾಡ್ತಾ ಇದಾರೆ ಎಲ್ರೂ. ನಿನಗೆ ಗೊತ್ತಾ ಪವನ, ಈ ಕೈ ಕೈ ಮಿಲಾಯಿಸ್ಕೊಂಡು ಪ ಏನೋ ಚೌಕದೊಳಗಡೆ ಕೈ ಹಾಕ್ಬಿಟ್ಟು ಮಾಡ್ತಾರಲ್ಲ ವ್ಯಾಪಾರ, ಅದು ಗೊತ್ತಾ?
ಹಾ ನೋಡಿದೀನಿ ಮಗ.
ನನಗ್ ಗೊತ್ತಿಲ್ಲ ಅದು ಯಾವ್ದು. ಒಳಗ್ ಒಳಗಡೆ ಕೈ ಹಾಕ್ಬಿಟ್ಟು ಏನ್ ಮಾಡ್ತಾರೆ?
ಏನು ಮಾಡಲ್ಲ ಅವರು, ಅದೊಂದು ಅವ್ರದ್ದೊಂದು ಏನೋ ಒಂದು ಸಂಪ್ರದಾಯ.
ಒಂಥರ ಸಿಗ್ನೇಚರ್ ಇರುತ್ತೆ ಅನ್ಸುತ್ತೆ ಅಲ್ವಾ, ಸೈ ಸೈನ್ಗಳು. ಒಂದ್ ಬೆರಳು ಹಿಡಿದ್ರೆ ಇಷ್ಟ ಸಾವಿರ, ಎರಡ್ ಬೆರಳು ಹಿಡಿದ್ರೆ ಇಷ್ಟ ಸಾವಿರ ಅಂತ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅದಕ್ಕಿಂತ ಆಕ್ಚುಲಿ ಗ್ರ್ಯಾಂಡ್ ಆಗಿ ರೆಡಿ ಮಾಡಿರೋದಂದ್ರೆ ಇದೇನೆ ಚಪ್ರ. ಪ್ರತಿಯೊಂದು ಎತ್ಕೊಳ್ಳೋಕೆ ಕೂಡ ಕೈ ತೊಳ್ಕ ಮುಟ್ಬೇಕು, ಆ ತರ ಇದಾವೆ. ಬಿಸ್ಲಿಗೋಸ್ಕರ ಯಾವ ತರ ಹಾಕಿದಾರೆ ನೋಡಿ ಬಿಸ್ಲಿಗೆ. ಆಮೇಲೆ ಕೊಂಡ ಬಂಡಿ ನಡೆಯುತ್ತೆ ಪವನ ಇಲ್ಲಿ.
ಇಲ್ಲ.
ಅದೇ ಮಂಗಳವಾರ ಇದೇ ತೇರು ಎಳೆಯೋದು.
ಯಾವತ್ತು ಮಗ? ಹ್ಮ್
ಮಂಗಳವಾರ ಎಳಿತಾರಂತೆ.
ಮಂಗಳವಾರನಾ
ಇನ್ನು ಎಲ್ಲ ಕಟ್ಟಿಲ್ಲ, ರೆಡಿ ಮಾಡ್ತಾ ಇದ್ದಾರೆ.
ಮಗ? ಅದು ಕೊಂಡ ಅದಕ್ಕೂ ಸಪ್ರೇಟ್ ಇದಕ್ಕೂ ಸಪ್ರೇಟ್ ನಡೀತದ ಮಗ ಅದು?
ಇಲ್ಲ ಇಲ್ಲ, ಇದೊಂದೇ ದೇವಸ್ಥಾನಕ್ಕೆ ಮಾತ್ರ.
ಹ್ಮ್
ಇಲ್ಲಿ ನೋಡಿದ್ರೆ ಇಷ್ಟೊಂದು ಎತ್ಗಳವೆ.
ಹ್ಮ್
ನಮ್ಮೂರಲ್ಲಿ ಇರೋದೇ ಮೂರ್ ಜೊತೆ ನಾಲ್ಕ್ ಜೊತೆ ಅಷ್ಟೇ ಮಗ.
ನಮ್ಮರಲ್ಲೂ ಅಷ್ಟೇ, ಒಂದ್ ನಾಲ್ಕೈದು ಜೊತೆ ಇದೆ ಅಷ್ಟೇ ಮಗ.
ಕತ್ಲೆ ಆಗಿದೆ, ಕುರಿಮರಿಗಳು ಸಖತ್ತಾಗಿದ್ದಾವೆ, ತೋರಿಸ್ತೀನಿ ನೋಡಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ರೈತರು ದುಡಿಯಕ್ಕೂ ಸೈ, ಸೋಕಿ ಮಾಡಕ್ಕೂ ಸೈ. ಇದು ಶೋಕಿ ಟೈಮ್ ನೋಡಿ. ಅದ್ದೂರಿ ಮನೇನು ಕೂಡ ಹಿಂಗ್ ಮಿಂಚಲ್ಲ. ಸೌಂಡ್ ಸಾಕೊಂಡ್ ಕುಣ್ಕೊಂಡ್ ದನ ಕರ್ಕೊಂಬತ್ತವ್ರೆ. ಏನಪ್ಪ ಇದು? ಇದು ಇದು ಹಬ್ಬ ಅಂದ್ರೆ ಸುಟ್ರ ಗಾಳಿ ಸಾಂಗು. ಅದ್ದೂರಿಯಾಗಿ ಕುಣಿತಾವ್ರೆ. ಹಿಂಗಿರ್ಬೇಕು ಹಬ್ಬ ಅಂದ್ರೆ. ಸಕ್ಕದಾಗ್ ಕುಣಿತಾವ್ರೆ. ಸುಂಟ್ರ ಗಾಳಿ ಸಾಂಗು ಕೇಳ್ಬೇಕಾ? ಕರ ನೋಡ್ದೆ ಸಕ ನೋಡಿ. ಎತ್ಗಳ್ ಮಾತ್ರ ತೊಳೆದು ಮುಟ್ಬೇಕು, ಹಂಗಿದಾವೆ ಒಂದೊಂದು ಕೂಡ. ಇಷ್ಟು ಅದ್ದೂರಿಯಾಗಿ ಜಾತ್ರೆ ಮಾಡ್ತಾರೆ ಅಂತ ಇವಾಗಲೇ ಗೊತ್ತಾಗಿದ್ದು ನನಗೆ. ನಿಮ್ಗೆ ಮಗ?
ನನಗೂ ಇವಾಗಲೇ ಗೊತ್ತಾಗಿದ್ದು.
ಆಕ್ಚುಲಿ ಹೇಳ್ಬೇಕಂದ್ರೆ ಸಿ ಹಳ್ಳಿ ಜಾತ್ರೆ ಲಕ್ಷಾಂತರ ಜನ ಗೊತ್ತಿರುತ್ತೆ. ನೀವು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿದ್ರೆ ನನ್ನ ಚಾನಲ್ ಶೇರ್ ಆಗುತ್ತೆ, ಜೊತೆಗೆ ಈ ತರ ಒಂದು ಹಬ್ಬ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ದಯವಿಟ್ಟು ವಿಡಿಯೋನ ಆದಷ್ಟು ದನಗಳ ಬಗ್ಗೆ ಒಲವು ಇರೋರ್ಗೆ, ಮತ್ತೆ ಜಾತ್ರೆಗಳ ಬಗ್ಗೆ ಒಲವು ಇರೋರ್ಗೆ, ಮತ್ತೆ ಸಿ ಹಳ್ಳಿ ಜಾತ್ರೆ ಬಗ್ಗೆ ಗೊತ್ತಿರೋರ್ಗೆ ಎಲ್ರಿಗೂ ಶೇರ್ ಮಾಡಿ, ನನಗೂ ಹೆಲ್ಪ್ ಆಗುತ್ತೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದೀರಾ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಒಂದಲ್ಲ ಎರಡಲ್ಲ ನೂರಾರು ಎತ್ತುಗಳು ಕೂಡ ಹಿಂಗೆ ಬರ್ತವೆ ಪ್ರತಿಯೊಬ್ರು ಕೂಡ. ಇಲ್ಲಿ ಆಲ್ರೆಡಿ ತಮಟೆ ಆಯ್ತು, ಸೌಂಡ್ಸ್ ಆಯ್ತು ನೋಡಿ. ಅದಲ್ಲದೆ ಆಲ್ರೆಡಿ ರೋಡ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ಇದೆ, ಎರಡು ಕಿಲೋಮೀಟರ್ ಉದ್ದಕ್ಕೂ ಕೂಡ ಅದೇ ತರ ಬರ್ತಾ ಇದಾರೆ ನೋಡಿ. ನೆಕ್ಸ್ಟ್ ಅದಾದ್ಮೇಲೆ ತಮಟೆ ಆದ್ಮೇಲೆ ಮತ್ತೆ ಸುಮ್ನೆ ನೋಡ್ಬೇಕಷ್ಟೇ. ಸೂಪರ್ ಆಗೈತೆ.
ಜನ ಸಾಗರ, ಜನ ಸಾಗರ. ಏನಂತೀರಾ? ನೋಡಿ, ಇದು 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 ದೇವ್ರ ಕುಣಿತ. ಇವಾಗ ದೇವ್ರ ಕುಣಿತ, ಪೂಜೆ ಪೂಜೆ ಕುಣಿತದ ಜೊತೆಗೆ ದನಗಳ ಮೆರವಣಿಗೆ. ಮಧ್ಯರಾತ್ರಿ ಒಂದ್ ಗಂಟೆ ಆಗದೆ ಈ ರೀತಿ ಬರ್ತಾವೆ, ಜನ ಮಾತ್ರ ಕಡಿಮೆ ಆಗಿಲ್ಲ. ಭಯಂಕರ ಜಾತ್ರೆ, ನಂಗಂತೂ ತುಂಬಾ ಇಷ್ಟ ಆಯ್ತು. ನಿಮಗೂ ಇಷ್ಟ ಆಗಿದ್ರೆ ಒಂದ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾಳಕ್ಕೆ ಐತೆ.
ನೋಡಿದ್ರಲ್ಲ, ಜನ ವರ್ತೂರ್ ಸಂತೋಷನ ಮುತ್ಕೊಂಡ್ಬಿಟ್ಟವ್ರೆ. ನಾನು ಫಸ್ಟ್ ಟೈಮ್ ನೋಡಿದ್ದು.
ಅವ್ರ ದನಗಳು ಬಂದು ಗೊಂತು ಕೊಯ್ತಾ ಇದ್ದಾವೆ. ಭಾರಿ ಅದ್ದೂರಿಯಾಗಿ ಮೆರವಣಿಗೆ ಮಾಡ್ಕೊಂಡ್ ಬಂದಿದ್ದಾನೆ ವರ್ತೂರ್ ಸಂತೋಷ್ ಅಣ್ಣವರು. ಈಗ ಅವು.
ಬನ್ನಿ ನೋಡೋಣ, ಈಗ ನಾಟಕ ನಡೀತಾ ಇದೆ, ಸಾಮಾಜಿಕ ನಾಟಕ ತೋರಿಸ್ತೀನಿ ಬನ್ನಿ. ಏನಪ್ಪಾ ಅಂದ್ರೆ ಇನ್ನೂ ಒಂದ್ ವಾರ ಇರೋದ್ರಿಂದ ಎಲ್ರೂ ಬರ್ಬೋದು, ಬನ್ನಿ. ತುಂಬಾ ದೊಡ್ಡ ಜಾತ್ರೆ ಇದೆ ಆಕ್ಚುಲಿ.
ಮಲ್ಲಿಗೆ ಸಂಟು ಮಲ್ಲಿಗೆ ಸಂಪಿಗೆ ಎಲ್ಲಾ ರೀತಿ ವಾಸನೆ ಐತೇನ್ರಿ? ಎಲ್ಲಾ ರೀತಿ ವಾಸನೆ ಐತೆ.
ನಮಸ್ಕಾರ ಮೇಡಮ್ ಅವರೇ.
ಏ, ಯಾರಿಗೆ?
ಯಾರಿಗೆ ಅಂದ್ರೆ ನಿಮ್ಗೆ.
ಒಬ್ರು ಬನ್ನಿ ಅಣ್ಣ, ನೀನ್ ಈ ಜಾತ್ರೆನ ಪ್ರತಿ ವರ್ಷ ನೋಡಿರ್ತೀಯಾ, ಹೆಂಗನ್ಸುತ್ತೆ?
ಆ, ಈಗ ಎಂಟು ವರ್ಷದಿಂದನೂ ನೋಡ್ತಾ ಇದ್ದೀನಿ ಜಾತ್ರೆನ.
ಹಾ
ಮದುವೆ ಆಗ್ತಾವಿಂದನು ಅದ್ದೂರಿಯಾಗಿ ಮಾಡ್ತಾರೆ ಇಲ್ಲಿ ಜಾತ್ರೆನ. ಸೂಪರ್.
ನೋಡಿ, ದನ ಕಟ್ಟೋ ಫ್ರೆಂಡ್ಸ್ಗಾಗಿರ್ಬೋದು, ಈ ಜಾತ್ರೆಗೆ ಬರೋ ಫ್ರೆಂಡ್ಸ್ಗಾಗಿರ್ಬೋದು, ಈ ವಿಡಿಯೋನ ಶೇರ್ ಮಾಡಿ. ಮಿಸ್ ಮಾಡದೆ ಜಾತ್ರೆಗೆ ಪ್ರತಿಯೊಬ್ರು ಬನ್ನಿ. ನಾನ್ ನೋಡಿದ್ರಲ್ಲಿ ಭರ್ಜರಿಯಾಗಿರೋದು ಅಂತಂದ್ರೆ ಇದೊಂದು ದನ. ಅದ್ರ ಹೆಗ್ಲು ನೋಡಿದ್ರೆ ಸಕ್ಕದಾಗೈತೆ. ನಾನಂತೂ ಇಷ್ಟು ದೊಡ್ಡ ಜಾತ್ರೆನ ನೋಡೇ ಇರ್ಲಿಲ್ಲ. ಇನ್ನೂ ಮಜಾ ಮಾಡ್ತಾ ಇದಾರೆ, ಇನ್ನೂ ಹೋಗ್ತಾನೆ ಇದಾವೆ ದನ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಏನನ್ಸುತ್ತೆ ಮಗ?
ಮಗ ನಾನು ಅಷ್ಟೇನೆ, ಇಷ್ಟು ದೊಡ್ಡ ಜಾತ್ರೆ ಯಾವತ್ತೂ ನೋಡಿರ್ಲಿಲ್ಲ. ತುಂಬಾ ಚೆನ್ನಾಗಿತ್ತು ಮಗ, ಒಳ್ಳೆ ಎಂಜಾಯ್ ಮಾಡಿದೆ. ಓಕೆ,
ಅದ್ದೂರಿಯಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ನೀವು ಅಬ್ಸರ್ವ್ ಮಾಡ್ಬೋದು ನೋಡಿ, ನಮ್ಮ ಹಿಂದೆ ಕೂಡ ದನಗಳಿದಾವೆ. ಎಷ್ಟು ಅಂತಂದ್ರೆ ಇಲ್ಲಿ ನೋಡಿ, ಎಷ್ಟು ಊರು ಊರ್ ಸುತ್ತ ಅಂದ್ರೆ ಊರ್ ಸುತ್ತನೂ ದನಗಳಿದಾವೆ ಅಷ್ಟು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಂಗಳವಾರದವರೆಗೂ ಇರುತ್ತೆ ಜಾತ್ರೆ, ಮಿಸ್ ಮಾಡದೆ ಬನ್ನಿ. ಯಾರ್ಯಾರೆಲ್ಲ ಬರಬೇಕು ಅನ್ಕೊಂಡಿದ್ದೀರಾ, ಅಥವಾ ಈ ವಿಡಿಯೋನ ನಾನು ಹೇಳ್ದಂಗೆ ಈ ಜಾತ್ರೆಗೆ ಸಂಬಂಧಪಟ್ಟವ್ರಿಗೆ, ದನಗಳ ಪ್ರೀತಿ ಇರೋರ್ಗೆ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.
thank you.